ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ ಹೇಮಂತ ಋತು, ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಸಪ್ತಮಿಯಿಂದ ಚತುರ್ದಶಿಯವರೆಗೆ. ಈ ವಾರದ ಚಂದ್ರನ ಸಂಚಾರ ಹುಬ್ಬ ನಕ್ಷತ್ರದಿಂದ ಜ್ಯೇಷ್ಠ ನಕ್ಷತ್ರದವರೆಗೆ. 22/12/2024ರಿಂದ 28/12/2024ರವರೆಗಿನ ವಾರ ಭವಿಷ್ಯ. ಇನ್ನು ದ್ವಾದಶ ರಾಶಿಯವರ ದಶಾಭುಕ್ತಿ ಮೇಲೆ ಕೂಡ ಭವಿಷ್ಯ ನಿರ್ಧಾರವಾಗುತ್ತದೆ. ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ ಹೇಮಂತ ಋತು, ಮಾರ್ಗಶಿರ ಮಾಸದ ಕೃಷ್ಣ ಪಕ್ಷದ ಸಪ್ತಮಿಯಿಂದ ಚತುರ್ದಶಿಯವರೆಗೆ. ಮೇಷರಾಶಿ. ಈ ವಾರದ ಕೊನೆಯಲ್ಲಿ ಶುಕ್ರ ಲಾಭ ಸ್ಥಾನಕ್ಕೆ ಬಂದಾಗ ಜೀವನದಲ್ಲಿ ಒಂದು ಮಹತ್ವದ ಬದಲಾವಣೆ ಸಾಧ್ಯತೆ. ಬಹುದಿನಗಳಿಂದ ನಿರೀಕ್ಷಿಸುತ್ತಿದ್ದ ಫಲ ನಿಮ್ಮ ಕೈ ಸೇರಲಿದೆ. ಇದರಿಂದ ನಿಮಗೆ ಸಂತೋಷ, ನೆಮ್ಮದಿ ಎರಡೂ ದೊರೆಯುತ್ತದೆ. ಹಣದ ಹರಿವು ಉತ್ತಮವಾಗಿದೆ. ತಂದೆಯಿಂದ ಸಹಾಯ ಸಹಕಾರ ಲಭಿಸಲಿದೆ. ನಿಮ್ಮಲ್ಲಿ ತಾಳ್ಮೆ ಅವಶ್ಯಕವಿದೆ. ಮಂಗಳವಾರ ಸಂಜೆ ಗೋಧೋಳಿ ಮುಹೂರ್ತದಲ್ಲಿ ಶ್ರೀ ಆಂಜನೇಯ ಸ್ವಾಮಿಗೆ ಜೋಡು ತುಪ್ಪದ ದೀಪವನ್ನ ಬೆಳಗಿಸಿರಿ. ವೃಷಭ ರಾಶಿ. ಈಗ ಭಾಗ್ಯಸ್ಥಾನದಲ್ಲಿ ಶುಕ್ರ ಇದ್ದು ನಿಮಗೆ ಯಾವುದೇ ಸಂಕಷ್ಟಗಳು ಬಾರದಂತೆ ತಡೆಯುತ್ತಾನೆ. ಲಾಭಸ್ಥಾನದ ಮನೆಯಲ್ಲಿ ರಾಹು ಹಣದ ಹರಿವನ್ನ ಉತ್ತಮಪಡಿಸ್ತಾನೆ. ಏಳನೇ ಮನೆಯಲ್ಲಿ ಬುಧ, ಮೂರನೇ ಮನೆಯಲ್ಲಿ ಕುಜ ಅನುಕೂಲರಾಗಿದ್ದಾರೆ. ಇನ್ನೇನು ಹೊಸ ವರ್ಷ ಪ್ರಾರಂಭವಾಗುತ್ತದೆ. ಹೊಸ ವರ್ಷದಲ್ಲಿ ನಿಮಗೆಲ್ಲ ಒಳಿತಾಗುತ್ತದೆ. ಪ್ರತಿದಿನ ವಿಷ್ಣು ಸಹಸ್ರನಾಮ ಜಪ ಮಾಡಿರಿ. ಇನ್ನು ಮಿಥುನ ರಾಶಿ. ಭೂಮಿ ಸಂಬಂಧವಾಗಿ ಏನೂ ವ್ಯವಹಾರ ಮಾಡಬೇಡಿ, ನಷ್ಟ. ದೈಹಿಕ ಆಯಾಸ, ಮೈಕೈ ನೋವು. ಔಷಧಿಗಳ ವ್ಯಾಪಾರ ಮಾಡುವವರು, ಔಷಧಿಯ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೆ ಪ್ರಗತಿ. ಈ ವಾರಾಂತ್ಯದಲ್ಲಿ ಒಂಬತ್ತನೇ ಮನೆಗೆ ಶುಕ್ರ ಬರುವುದರಿಂದ ಧನಲಾಭ, ಕಾರ್ಯಸಿದ್ಧಿ ಇದೆ. ಧರ್ಮ ಕಾರ್ಯಗಳು, ದೇವರ ಕಾರ್ಯಗಳಿಗೆ ಖರ್ಚು ಮಾಡುವಿರಿ. ಭೂ ವರಹಸ್ವಾಮಿಗೆ ಕುಂಕುಮ ಅರ್ಚನೆ ಮಾಡಿಸಿರಿ. ಕಟಕ ರಾಶಿ. ನಿಮ್ಮ ರಾಶಿಯಲ್ಲೇ ಕುಜ ಇದ್ದಾನೆ. ಇದು ನಿಮ್ಮ ದೈಹಿಕ ಚಟುವಟಿಕೆಗಳ ಮೇಲೆ ವಿರುದ್ಧ ಪರಿಣಾಮ. ಆಯಾಸ, ಶೀತ ಬಾಧೆ ಕಾಡಬಹುದು. ಐದನೇ ಮನೆಯಲ್ಲಿ ಬುಧ, ಆರರಲ್ಲಿ ಸೂರ್ಯ, 11ನೇ ಮನೆಯಲ್ಲಿ ಗುರು. ಸಮಯ ಬಹಳ ಚೆನ್ನಾಗಿದ್ದು ಯಾವುದೇ ಕೆಲಸ ಮುಂದುವರಿಸಬಹುದು. ಧನಾಗಮನ ಉತ್ತಮ. ಕಂದು ಬಣ್ಣದ ಹಸುವಿಗೆ ಬೆಲ್ಲ, ಬಾಳೆಹಣ್ಣು ತಿನ್ನಿಸಿರಿ. ಶ್ರೀ ಗಣಪತಿಗೆ ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿರಿ. ಸಿಂಹರಾಶಿ. ಗುರು 10ನೇ ಮನೆಯಲ್ಲಿರುವುದು ಸ್ಥಾನ ಪಲ್ಲಟ ತೋರಿಸುತ್ತದೆ. ವೃತ್ತಿಯಲ್ಲಿ ಏರುಪೇರು ತೋರಿಸುತ್ತದೆ. ನಾಲ್ಕನೇ ಮನೆಯಲ್ಲಿ ಬುಧ ಶುಭ ಫಲ ಕೊಡ್ತಾನೆ. ಇಂಜಿನಿಯರ್, ಲೆಕ್ಕಶಾಸ್ತ್ರ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಕೆಲಸ ಮಾಡುವವರಿಗೆ ಶುಭ ಫಲ. ಆರನೇ ಮನೆಯಲ್ಲಿ ಶುಕ್ರ, ಏಳರಲ್ಲಿ ಶನಿ, 10ರಲ್ಲಿ ಗುರು, 12ನೇ ಮನೆಯಲ್ಲಿ ಕುಜ. ಇದು ಯಾವುದು ನಿಮಗೆ ಉಪಕಾರಿಯಲ್ಲ. ಈಗ ಸಹನೆಯಿಂದಲೇ ಎಲ್ಲ ಸವಾಲು ಎದುರಿಸಬೇಕು. ಕುಟುಂಬದಲ್ಲೇ ವಿರೋಧಗಳಿವೆ, ತಾಳ್ಮೆ ಇರಲಿ. ದುಡುಕಿನ ನಿರ್ಧಾರಗಳು ಬೇಡ. ಶ್ರೀ ಸಾಯಿಬಾಬಾ ದೇವಸ್ಥಾನದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ನವಗ್ರಹ ಮಂತ್ರ ಜಪ ಮಾಡಿರಿ. ಇನ್ನು ಕನ್ಯಾ ರಾಶಿ. ಒಂಬತ್ತರ ಗುರು ಧಾರ್ಮಿಕ ಭಾವನೆ ಉದ್ದಿಸುತ್ತಾನೆ. ಆ ಮೂಲಕ ನಿಮ್ಮಿಂದ ದೇವ ಕಾರ್ಯಗಳು, ಧರ್ಮ ಕಾರ್ಯ ಮಾಡಿಸಿ ನಿಮ್ಮ ಪುಣ್ಯವನ್ನ ದ್ವಿಗುಣಗೊಳಿಸ್ತಾನೆ. ಆರನೇ ಮನೆಯಲ್ಲಿ ಶನಿ ಹಣದ ಹರಿವು ಉತ್ತಮ ಪಡಿಸ್ತಾನೆ. ಐದನೇ ಮನೆಯ ಶುಕ್ರನಿಂದ ಸಂತಾನಕ್ಕೆ ಒಳ್ಳೆಯದು. ನಿಮ್ಮ ರಾಶಿಯಲ್ಲಿ ಕೇತು ಇರುವುದರಿಂದ ಆರೋಗ್ಯದಲ್ಲಿ ಜಾಗೃತಿ ವಹಿಸಿ. ಶ್ರೀ ಗಣಪತಿ ದೇವ ದೇವಸ್ಥಾನದಲ್ಲಿ ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿ. ಮಿಶ್ರ ಬಣ್ಣದ ಬಟ್ಟೆ, ಹುರುಳಿ ಕಾಳು ದಾನ ಮಾಡಿರಿ.
ತುಲಾರಾಶಿ. ಎರಡನೇ ಮನೆಯಲ್ಲಿ ಬುಧ, ಮೂರರಲ್ಲಿ ಸೂರ್ಯ, ನಾಲ್ಕರಲ್ಲಿ ಶುಕ್ರ, ಆರರಲ್ಲಿ ರಾಹು. ಸಮಯ ಬಹಳ ಚೆನ್ನಾಗಿದೆ. ಪಂಚಮ ಶನಿಯಿಂದ ಅಂತಿಮ ಭಾಗದಲ್ಲಿ ಇದ್ದೀರಿ. ಹೊಸ ವರ್ಷಕ್ಕೆ ಕೆಲವೇ ದಿನಗಳಿವೆ. ಪಂಚಮ ಶನಿಯಿಂದ ಮುಕ್ತಿ ಸಿಗುತ್ತದೆ. ಆರನೇ ಮನೆಯ ಶನಿ ಪ್ರವೇಶ ಬಹಳಷ್ಟು ಭಾಗ್ಯಗಳನ್ನ ಕೊಡ್ತಾನೆ. ಹಣದ ಹರಿವು ಉತ್ತಮ. ಶುಭ ಸೂಚನೆಗಳ ನಿರೀಕ್ಷೆ ಇರಲಿ. ಮಂಗಗಳಿಗೆ ಆಹಾರ ಹಾಕಿರಿ. ಶ್ರೀ ಆಂಜನೇಯ ಸ್ವಾಮಿಗೆ ಬಿಳಿ ಎಕ್ಕೆ ಹೂ ಅರ್ಪಿಸಿ ಪೂಜಿಸಿರಿ. ವೃಶ್ಚಿಕ ರಾಶಿ. ಗುರು ಏಳನೇ ಮನೆಯಲ್ಲಿ ಸಕಲ ದೋಷ ನಿವಾರಕ, ಸಕಲ ಕಷ್ಟ ನಿವಾರಕ. ಆದರೆ ನಾಲ್ಕರಲ್ಲಿ ಶನಿ, ಐದರಲ್ಲಿ ರಾಹು ಇರುವುದು ದೋಷಪೂರಿತವಾಗಿದ್ದರೂ ಗುರುವಿನ ಅನುಗ್ರಹದಿಂದ ದೋಷ ನಿವಾರಣೆಯಾಗುತ್ತದೆ. ಮೂಲದಲ್ಲಿ ಶುಕ್ರ ಸಹೋದರಿಯರಿಂದ ಸಹಾಯ ಕೊಡಿಸ್ತಾನೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ಹೊಸ ಕೆಲಸ, ಬಡತಿ, ವಿದೇಶ ಪ್ರವಾಸ ಮೊದಲಾದ ಸಂಗತಿಗಳು ಖುಷಿ ಕೊಡುತ್ತದೆ. ಪ್ರತಿದಿನ ಶ್ರೀ ಶನಿ ಭಗವಂತನ ಮಂತ್ರ ಜಪ ಮಾಡಿರಿ. ನೀಲಿ ಬಟ್ಟೆ, ಕಪ್ಪು ಎಳ್ಳು ದಾನ ಮಾಡಿರಿ. ಧನುರಾಶಿ. ನಿಮ್ಮ ರಾಶಿಯಲ್ಲಿರುವ ಸೂರ್ಯ ಕೊಂಚ ಉಷ್ಣ ಕೃಪು ಹೆಚ್ಚಿಸ್ತಾನೆ. ಎರಡನೇ ಮನೆಯಲ್ಲಿ ಶುಕ್ರ ಧನಲಾಭ ಕೊಡ್ತಾನೆ. ವಾಹನದಿಂದ ಲಾಭ ಸಿಗುತ್ತದೆ. ಗುರು ಆರನೇ ಮನೆಯಲ್ಲಿ ಇರುವುದು ಕೊಂಚ ಮಾನಸಿಕ ಕಿರಿಕಿರಿ. ಯಾವುದಾದ್ರೂ ಸಣ್ಣ ಮಾತು ನಿಮಗೆ ನೋವನ್ನ ಉಂಟು ಮಾಡುತ್ತದೆ. ಎಂಟನೇ ಮನೆಯಲ್ಲಿ ಕುಜ ಇರುವುದು ಆರೋಗ್ಯದಲ್ಲಿ ಏರುಪೇರು ತೋರಿಸುತ್ತದೆ. ಈಗ ಕೊಂಚ ಸಹಿಸಿಕೊಳ್ಳಿ. ಮುಂದೆ ಹೊಸ ವರ್ಷದಲ್ಲಿ ಒಳ್ಳೆ ದಿನಗಳು ಖಂಡಿತ ಇದೆ. ತೊಗರಿ ಬೇಳೆ, ಕೆಂಪು ಬಟ್ಟೆ ದಾನ ಮಾಡಿರಿ. ಮಕರ ರಾಶಿ. ಈಗ ಸಾಡೆ ಸಾತಿ ಶನಿ ಮುಗಿಯುವ ಹಂತದಲ್ಲಿದೆ. ಐದನೇ ಮನೆಯಲ್ಲಿ ಗುರು ಇದ್ದಾನೆ, ಮೂರನೇ ಮನೆಯಲ್ಲಿ ರಾಹು ಇದ್ದಾನೆ, ನಿಮ್ಮ ರಾಶಿಯಲ್ಲಿ ಶುಕ್ರ ಇದ್ದಾನೆ. ಗ್ರಹಗಳು ಅನುಕೂಲಕರ ಸ್ಥಳಗಳಲ್ಲಿ ಇದೆ. ಇದು ನಿಮಗೆ ಭಾಗ್ಯೋದಯವಾಗುವ ಸಮಯ. ಅದೃಷ್ಟದ ಕದ ಯಾವ ಕಡೆ ಬೇಕಾದರೂ ತೆರೆಯಬಹುದು. ಎಚ್ಚರಿಕೆಯಿಂದ ಗಮನಿಸುತ್ತೀರಿ. ಇನ್ನು ಖಂಡಿತ ನಿಮಗೆ ಯಾವುದೋ ಒಂದು ಅನುಕೂಲ ಅದೃಷ್ಟ ಒದಗಿ ಬರುತ್ತದೆ. ಹೊಸ ಕೆಲಸ ಸಿಗುವುದು, ವಿವಾಹ, ಬಡ್ತಿ, ವಿದೇಶ ಪ್ರವಾಸ, ಉನ್ನತ ವ್ಯಾಸಂಗ ಮೊದಲಾದ ಎಲ್ಲ ಸಂಗತಿಗಳಿಗೂ ಈಗ ಸುಸಮಯ. ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡಿರಿ. ಪ್ರತಿದಿನ ಹಣೆಗೆ ಕೇಸರಿ ಕುಂಕುಮ ಹಚ್ಚಿರಿ. ಕುಂಭರಾಶಿ. ನಿಮಗೆ ಸಾಡೆ ಸಾತಿ ಶನಿಯ ಪ್ರಭಾವ ಇರುವುದರಿಂದ ಒಳ್ಳೆ ದಿನಗಳಿಗೆ ಕಾಯಬೇಕು. ಮುಂದಿನ ಹೊಸ ವರ್ಷದಲ್ಲಿ ಅದೃಷ್ಟ ಕೈಗೂಡಿ ಬರಲಿದೆ. ಈಗ ಲಾಭಸ್ಥಾನದಲ್ಲಿ ಸೂರ್ಯ, ವೃತ್ತಿ ಸ್ಥಾನದಲ್ಲಿ ಬುಧ ಇದ್ದು ನಿಮಗೆ ಅಲ್ಪ ಮಟ್ಟಿನ ಲಾಭ ಕೊಡ್ತಾರೆ. ನಾಲ್ಕರಲ್ಲಿ ಗುರು ಕೊಂಚ ಒತ್ತಡ, ಕಿರುಕುಳ ಕೊಡ್ತಾನೆ. ಗುರುಸ್ಮರಣೆ ಮಾಡಬೇಕು. ಸಾಧು ಸಂತರಿಗೆ ಬಟ್ಟೆ ದಾನ ಮಾಡಿರಿ. ಮೀನರಾಶಿ. ಈಗ ಲಾಭಸ್ಥಾನದಲ್ಲಿ ಶುಕ್ರ, ಒಂಬತ್ತನೇ ಮನೆಯಲ್ಲಿ ಬುಧ ನಿಮ್ಮ ರಕ್ಷಣೆಗಿದ್ದಾರೆ. ಸಾಡೆ ಸಾತಿಯ ಶನಿಯ ಪ್ರಭಾವ ಮೊದಲ ಹಂತದಲ್ಲಿದ್ದೀರಿ. ಆರೋಗ್ಯ, ಹಣಕಾಸು ಜೋಪಾನ. ಯಾವುದೋ ಒಂದು ಸಣ್ಣ ವ್ಯತ್ಯಾಸ ನಿಮಗೆ ದುಬಾರಿಯಾಗಬಹುದು. ಜಾಗೃತಿ ಇರಲಿ. ಆರೋಗ್ಯ ಸಣ್ಣ ಏರುಪೇರು ಆದರೂ ಕೂಡ ನಿರ್ಲಕ್ಷ್ಯ ಮಾಡಬೇಡಿ. ಸವಾಲುಗಳು ಬಹಳ ಎದುರಾಗುತ್ತವೆ, ನಿಭಾಯಿಸಿ. ಈಶ್ವರನ ಪ್ರಾರ್ಥನೆ ಮಾಡಿರಿ. ಸೋಮವಾರ ಶ್ರೀ ಶಿವನ ದೇವಸ್ಥಾನದಲ್ಲಿ ಎಳನೀರು ಅಭಿಷೇಕ ಮಾಡಿಸಿರಿ. ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರುಜಿ.